Honnavara ತಾಲೂಕಿನ ಹೆರಂಗಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅಳ್ಳಂಕಿ ಹೊಳೆಬದಿಕೇರಿ ಗಾಬಿತ ಕಾಲೋನಿಯಲ್ಲಿ ಭಾರೀ ಮಳೆಗಾಳಿಗೆ ಬೃಹತ್ ಗಾತ್ರದ ಮರ ಬಿದ್ದು ದೇವಾಲಯಕ್ಕೆ ಹಾನಿಯಾಗಿದೆ. ಅಳ್ಳಂಕಿಯ ಶ್ರೀ ಮಾರಿಗುಡಿ ದೇವಿ ದೇವಸ್ಥಾನ ಪೂರ್ಣ ಪ್ರಮಾಣದಲ್ಲಿ ಹಾನಿಗೊಳಗಾಗಿದೆ. ದೇವಾಲಯ ಹತ್ತಿರದ ಸುಮಾ ಪಾಂಡುರಂಗ್ ಗಾಬಿತ್ ರವರಿಗೆ ಸೇರಿದ ತೋಟದ ಅಡಿಕೆ ಮರಗಳು ನೆಲಕ್ಕೆ ಉರುಳಿ ನಾಶವಾಗಿದೆ. ಹತ್ತಿರದ ಎರಡು ಮನೆಗಳು ಸಹ ಹಾನಿಗೆ ಒಳಗಾಗುವ ಸ್ಥಿತಿಯಲ್ಲಿದೆ. ಸಂಚರಿಸಲು ದಾರಿ ಅಸಮರ್ಪಕವಾಗಿದೆ. ಗ್ರಾಮ ಪಂಚಾಯತ್ ಪಿಡಿಒ ಸಿಬ್ಬಂದಿಗಳು ಹಾಗೂ ಅಧ್ಯಕ್ಷರಾದ ಮೇರಿ ಡಯಾಸ್, ಸದಸ್ಯರಾದ ಗಣೇಶ್ ಹಳ್ಳೇರ್, ಮಂಗಲ್ ಹಳ್ಳೇರ್, ಮಾಜಿ ತಾಲೂಕಾ ಪಂಚಾಯತ್ ಸದಸ್ಯ ಲೋಕೇಶ್ ನಾಯ್ಕ್, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಜಿಟಿ ಹಳ್ಳೇರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಈ ವೇಳೆ ಗ್ರಾಮಸ್ಥರಾದ ನಾರಾಯಣ್ ಹಳ್ಳೇರ್, ಶ್ರೀಧರ್ ಹಳ್ಳೇರ್, ಮಂಜುನಾಥ್ ಹಳ್ಳೇರ್ ಹಾಜರಿದ್ದರು. ಸಂಬಂಧಿಸಿದ ಕಂದಾಯ ಇಲಾಖೆ ಹಾಗೂ ತೋಟಗಾರಿಕೆ ಇಲಾಖೆಯವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಸರ್ಕಾರದಿಂದ ಸೂಕ್ತ ಪರಿಹಾರ ವ್ಯವಸ್ಥೆ ಒದಗಿಸಬೇಕೆಂದು ಆಗ್ರಹಿಸಿದ್ದಾರೆ. Nagaraj Naik, Nudisiri news, Honnavar.